Hi, welcome back to my YouTube channel.
ನಾನು ಮಮತಾ ಮದೇಶ್.
ನೋಡಿ ಎಷ್ಟು ಚೆನ್ನಾಗಿ ಹೇಳೋದು ಕಲ್ತ್ಕೊಂಡಿದ್ದಾನೆ, ಅದನ್ನೇ ಬಯಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸೊ ಅದಕ್ಕೆ ಯೂಟ್ಯೂಬ್ ಚಾನಲ್ ಮಾಡುವಾಗೆಲ್ಲ ನೋಡ್ತಾ ಇರ್ತಾನಲ್ಲ, ಸೊ ಅದಕ್ಕೆ ಹೇಳ್ತಾ ಇದ್ದಾನೆ. ಇವತ್ತು ಸ್ಪೆಷಲ್ ಐಟಮು ಏನೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಏನಿಲ್ಲ, ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತೇ ಇರುತ್ತೆ.
ನನಗೆ
ಅವನಿಗೆ ಏನೋ ಇಷ್ಟ ಅಂತ ಕೇಳ್ದ. ಯುಗಾದಿ ಹಬ್ಬದಲ್ಲಿ ಹೋಳಿಗೆ ಮಾಡ್ತಾರಲ್ವಾ, ಸೊ ನಮ್ಮಮ್ಮನ ಮನೇಲಿ ಮಾಡಿದ್ರು, ತಿಂದಿದ್ದ. ಸೊ ಈಗ ಅದನ್ನು ನೆನೆಸ್ಕೊಂಡು ಅಮ್ಮ ನನಗೆ ಹೋಳಿಗೆ ಮಾಡ್ಕೊಡಮ್ಮ ಅಂತ ಕೇಳ್ದ.
ಮಮ್ಮಿ ಅದಲ್ಲ,
ಅದಕ್ಕೆ ಬೈಸ್ಕೊಂಡಿರೋದ್ರಿಂದ ಅವನಿಗೆ ಇವತ್ತು ಹೋಳಿಗೆ ಮಾಡ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಂಗೆ ಏನು ಬೇಕು ಅಂತ ಕೇಳಿದ್ದೆ ದಶು?
ಹೋಳಿಗೆ
ಹೋಳಿಗೆ ಬೇಕಂತೆ. ಸೊ ಅದಕ್ಕೆ ತೆಳುವಾಗಿ ಕೊಬ್ಬರಿ ಹೋಳಿಗೆ ಮಾಡ್ತಾಯಿದ್ದೀನಿ. ಅದು ಯಾವ ಥರ ಮಾಡ್ತೀನಿ, ಹೇಗೆ ಮಾಡ್ತೀನಿ, ಅದರ ಪ್ರೊಸೀಜರ್ ಏನು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ಸ್ ಅಂತ ಅನಿಸ್ತು. ಅದಕ್ಕೆ ಸೊ ಈ ವಿಡಿಯೋ ಮಾಡ್ತಾಯಿದ್ದೀನಿ. ತಡ ಮಾಡದೆ ಸ್ಟಾರ್ಟ್ ಮಾಡಿಬಿಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. Let get started. ಕೊಬ್ಬರಿ ಹೋಳಿಗೆಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೂರು ಕಪ್ಪು, ಈ ಕಪ್ ಮೆಸರ್ಮೆಂಟಲ್ಲಿ ನಾನು ಮೂರು ಕಪ್ಪು ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತುರಿದು ಮಿಕ್ಸಿಲಿ ಕೋರ್ಸ್ ಪೌಡ್ರ್ ಥರ ಮಾಡ್ಕೊಂಡಿದ್ದೀನಿ. ಇದು ಆರ್ಗಾನಿಕ್ ಬೆಲ್ಲ ತೊಗೊಂಡಿದ್ದೀನಿ ಒಂದು ಕಪ್ಪು. ಹಾಗೆ ಒಂದು ಮುಕ್ಕಾಲು ಕಪ್ಪು ಕಡಲೆ ಪೌಡ್ರು ತೊಗೊಂಡಿದ್ದೀನಿ. ಮತ್ತು ಎರಡು ಕಪ್ ಮೈದಾ, ಸ್ವಲ್ಪ ಟರ್ಮರಿಕ್ಕು, ಇದು ಫ್ಲೇವರ್ಗೋಸ್ಕರ ಏಲಕ್ಕಿ. ಇಷ್ಟೇ ಇದ್ರ ಇಂಗ್ರೀಡಿಯೆಂಟ್ಸು. ಈಗ ಹೆಂಗೆ ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಸ್ವಲ್ಪ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದು ಕಪ್ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಸಾಕು ನಮಗೆ ಸ್ವೀಟು. ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ನೀವು ಕ್ವಾಂಟಿಟಿ ಇನ್ನೊಂದು ಮುಕ್ಕಾಲು ಕಪ್ ಯೂಸ್ ಮಾಡ್ಕೊಬೋದು. ನಮ್ಮನೇಲಿ ಸ್ವೀಟ್ ಕಮ್ಮಿ ತಿನ್ನೋದ್ರಿಂದ ನಾನು ಇಷ್ಟು ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದೇ ಒಂದು ಗ್ಲಿ ಒಂದು ಗ್ಲಾಸು ಬೇಡ, ಬೆಲ್ಲ ಎಷ್ಟು ಕರಗಷ್ಟು ಹಾಕ್ಕೊಂಡ್ರೆ ಸಾಕು.
ಅದು ಹುಣಸೆ ಹುಳಿ ಹತ್ರ
ಒಂದು ಅರ್ಧ ಗ್ಲಾಸ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇನ್ನೂ ಅರ್ಧ ಗ್ಲಾಸ್ ನೀರಿದೆ. ಜಾಸ್ತಿ ನೀರು ಮಾಡ್ಕೊಳಕ್ಕೆ ಹೋಗ್ಬೇಡ, ನೀರು ಮಾಡ್ಕೊಳಕ್ಕೆ ಹೋಗಬೇಡಿ. ಕನ್ಸಿಸ್ಟೆನ್ಸಿ ಬಾಲ್ ಥರ ಬರೋದಕ್ಕೋಸ್ಕರ ಜಾಸ್ತಿ ನೀರು ಹಾಕ್ಬಿಟ್ರೆ ತೆಳ್ಳಗಾಗುತ್ತೆ, ಅದು ಗಟ್ಟಿ ಆಗೋ ತನಕ ತುಂಬ ಟೈಮ್ ತೊಗೊಳುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ನೀ ನೀರು ಬೆಲ್ಲ ಮುಳುಗೋಷ್ಟು ಹಾಕ್ಕೊಂಡ್ರೆ ಸಾಕು. ಇದು ಕರಗ್ತಾ ಇರಲಿ. ಇನ್ನೊಂದು ನೋಡಿ, ಬೆಲ್ಲ ಕರಗಿದೆ. ಈಗ ಇದು ರೈಟ್ ಕನ್ಸಿಸ್ಟೆನ್ಸಿನ ಏನು ಚೆಕ್ ಮಾಡ್ಕೊಳ್ಳೋಣ. ಜಾಸ್ತಿನೂ ಗಟ್ಟಿ ಆಗೋದು ಬೇಡ. ಇದು ಹೆಂಗೆ ರೈಟ್ ಕನ್ಸಿಸ್ಟೆನ್ಸಿ ಬಂದಿದೆ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಈ ಥರ ಒಂದು ಬೌಲ್ ತಗೊಳ್ಳೋಣ. ಆ ಬೌಲ್ಗೆ ಈ ಕರಗಿರೋ ಬೆಲ್ಲನ ಇದಕ್ಕೆ ಹಾಕೊಳ್ಳೋಣ.
ಇದು ಇನ್ನೂ ಒಂದು ಸ್ವಲ್ಪ ಥಿಕ್ನೆಸ್ ಆಗಬೇಕು. ಇದು ನೀರ್ ಜೊತೆ ಮಿಕ್ಸ್ ಆಗಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಬಾಲ್ ಥರ ಆದರೆ ಅದು ರೈಟ್ ಕನ್ಸಿಸ್ಟೆನ್ಸಿ. ಆವಾಗ ನೀವು ಕೊಬ್ಬರಿನ ಆ್ಯಡ್ ಮಾಡ್ಕೋಬೋದು. ಇದು ಇನ್ನೊಂದು ಸ್ವಲ್ಪ ಥಿಕ್ನೆಸ್ ಬರಬೇಕು. ಬೆಲ್ಲ ಆರ್ಗ್ಯಾನಿಕ್ ಆಗಿರೋದ್ರಿಂದ ಡಾರ್ಕ್ ಆಗಿ ಬ್ರೌನ್ ಕಾಣ್ತಿದೆ. ನೀವು ಬೇಕಂತಂದರೆ ವೈಟ್ ಬೆಲ್ಲನೂ ಯೂಸ್ ಮಾಡ್ಬೋದು, ಆದರೆ ಹೆಲ್ದಿಲಿ ಇದೇ ಒಳ್ಳೆಯದು. ನೋಡಿ, ಈಗ ಇದು ಆಗಿದೆ ಅನ್ಸುತ್ತೆ. ಈಗ ಚೆಕ್ ಮಾಡ್ಕೊಳ್ಳೋಣ. ಜಾಸ್ತಿ ಸೀದೋಗ್ಬಿಡುತ್ತೆ ಬೆಲ್ಲ, ನೋಡ್ಕೊತಾ ಇರಬೇಕು, ಕೈ ಆಡ್ಸ್ಕೊತಾ ಇರಿ. ನೋಡಿ, ಈಗ ನೀರ್ ಜೊತೆ ಮಿಕ್ಸ್ ಆಗಿಲ್ಲ, ಈ ಥರ ಬರಬೇಕು. ಇದು ರೈಟ್ ಕನ್ಸಿಸ್ಟೆನ್ಸಿ. ಈ ಥರ ನೀರೊಳಗಡೆನೆ ಒಂದೇ ಕಡೆ ಕೂಡ್ಕೋಬೇಕು, ಆವಾಗ ಕರೆಕ್ಟಾಗಿ ಆಗಿದೆ ಅಂತ. ಈಗ ನಾನು ಇದು ಹಾಕೊತಾ ಇದ್ದೀನಿ ಕೊಬ್ಬರಿನ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟ್ ಸ್ವೀಟ್ ಆಗಲಿ ಏನೇ ಒಂದು ತಿಂಡಿ ಐಟಮ್ ಆಗಲಿ ಮಾಡುವಾಗ ನೀವು ಆದಷ್ಟಕ್ಕೂ ಉರಿನ ಕಮ್ಮಿ ಇಟ್ಕೊಂಡು ಮಾಡಿದ್ರೆ ಸ್ವೀಟ್ ಐಟಮಲ್ಲಿ ಯಾವುದೇ ಆದ್ರೂ ಚೆನ್ನಾಗಿ ಬರುತ್ತೆ. ಯಾವುದಕ್ಕೂ ಉರಿ ಜಾಸ್ತಿ ಇಟ್ಕೊಬಾರ್ದು. ನೋಡಿ, ಎಷ್ಟು ಬೆಲ್ಲ ನೋಡಿದಕ್ಕೆ ಒಂದು ಸ್ವಲ್ಪ ಇತ್ತು, ನೀರು ಹಾಕಿ ಡ್ರೈ ಆಗಿ ಮತ್ತೆ ಅದು ಕುದಿವಾಗೂ ಸ್ವಲ್ಪನೇ ಕಾಣಿಸ್ತಿತ್ತು. ಈಗ ಕೊಬ್ಬರಿ ಜಾಸ್ತಿ ಅನ್ನಿಸ್ತಿತ್ತು, ಹೊಂದ್ಕೊಂಡಾಗ ಕರೆಕ್ಟಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿದೆ. ಇದನ್ನ ಹಿಂಗೆ ಕೈ ಆಡಿಸ್ತಿರ್ಬೇಕು, ಅದು ನೀಟಾಗಿ ಒಂದು ಟೆನ್ ಟು ಫಿಫ್ಟಿ ಮಿನಿಟ್ಸ್ ಹಿಂಗೆ ಮಾಡಿಕೊಂಡ್ರೆ ಸಾಕು, ನೀಟಾಗಿ ಎರಡು ಬೈಂಡ್ ಆಗುತ್ತೆ. ಹಾಗೆ ಇದಕ್ಕೆ ನಾವು ತಗೊಂಡಿದ್ವಲ್ಲ ಕಡಲೆ ಪೌಡ್ರು, ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ ಪೌಡ್ರು ಹಾಕದೇ ಇದ್ರೂ ನಡೆಯುತ್ತೆ, ಬಟ್ ಅಂದರೆ ಕಡಲೆ ಪೌಡರು ಹಾಕಿ ಮಾಡಿ ನೋಡಿ, ಟೇಸ್ಟು ಇನ್ನೂ ಸೂಪರಾಗಿ ಬರುತ್ತೆ, ಇನ್ನೂ ತಿನ್ನಬೇಕು ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಮನೇಲಿ ಯಾವಾಗಲೂ ಇದೇ ಥರ ನಾವು ಮಾಡೋದು. ಪ್ಲೈನಾಗೂ ಮಾಡೋರು ಮಾಡ್ತಾರೆ, ಇದು ಇನ್ನೂ ಚೆನ್ನಾಗಿ ಹೊಂದ್ಕೋಬೇಕು. ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಆದರೆ ತುಂಬ ಚೆನ್ನಾಗಿರುತ್ತೆ. ಸಾಕು, ಇದಾಗಿದೆ. ಇದಕ್ಕೆ ಏಲಕ್ಕಿ ಪೌಡ್ರ್ ಹಾಕೊಳ್ಳೋಣ. ಈಗ ಇದಕ್ಕೆ ಒಂದು ಸ್ಪೂನು ಬಿಳಿ ಎಳ್ಳು ಹಾಕ್ಕೊತೀನಿ, ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ, ಟೇಸ್ಟಾಗಿ ಬರುತ್ತೆ. ಮತ್ತು ಒಂದು ಸ್ಪೂನಷ್ಟು ಗಸಗಸೆ ಹಾಕ್ಕೊತೀನಿ. ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಕಡಾಯಿಗೆ ಅಂಟ್ಕೊಳ್ಳದೆ ಎಷ್ಟು ನೀಟಾಗಿ ಒಂದಕ್ಕೊಂದನ್ನ ಹೊಂದ್ಕೊಂಡಿದೆ.
ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಚೆಕ್ ಮಾಡ್ಕೊಂಡು ನೋಡಿ. ನೋಡಿ, ಈ ಥರ ಆದರೆ ಇದು ಕರೆಕ್ಟಾಗಿರೋ ಕನ್ಸಿಸ್ಟೆನ್ಸಿ. ಜಾಸ್ತಿನೂ ಫ್ರೈ ಮಾಡೋಕ್ಕೆ ಹೋಗ್ಬೇಡಿ. ಈಗ ಫ್ಲೇಮ್ ಆಫ್ ಮಾಡ್ಕೊಂಬಿಡಿ. ಇದು ಜಾಸ್ತಿ ಬಿಗಿಯಾದಷ್ಟು ತಟ್ಟೋದಕ್ಕೆ ಹಿಂಸೆ ಆಗುತ್ತೆ. ನೋಡಿ, ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೊಬೋದಾಗಿದೆ. ಈಗ ಇದು ರೆಡಿ ಆಗಿದೆ. ಇದು ಆರ್ತಾ ಇರಲಿ, ಅಷ್ಟರಲ್ಲಿ ನಾವು ಕಣ್ಕ ರೆಡಿ ಮಾಡ್ಕೊಳ್ಳೋಣ. ಮಾಡ್ಕೊಳ್ಳೋದಕ್ಕೆ ಒಂದು ಬೌಲ್ ಇಟ್ಟಿದ್ದೀನಿ. ಆ ಬೌಲ್ಗೆ ಎರಡು ಕಪ್ಪು ಮೈದಾ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದೇ ಒಂದು ಚಿಟಕಿ ಉಪ್ಪು ತಗೊಂಡಿದ್ದೀನಿ. ನೀವು ಯಾವುದೇ ಸ್ವೀಟ್ ಮಾಡಬೇಕಾದ್ರೆ ಒಂದು ಚಿಟಕಿ ಅಷ್ಟೇ. ನೋಡಿ, ಒಂದು ಚಿಟಕಿಯಷ್ಟು ಉಪ್ಪು ಹಾಕಿದ್ರೆ ಅದ್ರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಅದ್ರ ರೆಸಿಪಿ ಹೇಗೆ ಬಂತು ಅಂತ ನನಗೆ ಶೇರ್ ಮಾಡಿ. ಹಾಗೆ ಒಂದೇ ಒಂದು ಚಿಟಕಿ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಮಿಕ್ಸ್ ಮಾಡಿ ನೀಟಾಗಿ ಕಲಿಸ್ಕೊತೀನಿ. ಆದಷ್ಟಕ್ಕೂ ಇದನ್ನು ಅಷ್ಟೇ ಸಾಫ್ಟಾಗಿ ಕಲಿಸ್ಕೊಬೇಕು. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗದೆ ನೋಡೋಕೆ ಹೋಗಬೇಡಿ, ಸಬ್ಸ್ಕ್ರೈಬ್ ಆಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಎಲ್ಲ ನಾನು ಮಾಡೋ ವಿಡಿಯೋ ನೋಟಿಫಿಕೇಷನ್ ಎಲ್ಲ ನಿಮಗೆ ಮೊದಲು ಬರುತ್ತೆ. ದಯವಿಟ್ಟು ಸಹಕರಿಸಿ ನಮ್ಮ ವಿಡಿಯೋನ ಪ್ರೋತ್ಸಾಹಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಕಲಿಸ್ಕೊಬೇಕು. ಈಗ ಇದಕ್ಕೆ ಎಣ್ಣೆ ಹಾಕಿ ಕಲಿಸ್ಕೊಳ್ಳೋಣ. ನಾವು ಎಷ್ಟು ಎಣ್ಣೆ ಹಾಕಿ ಕಲಿಸ್ಕೊತೀವಿ ಅಷ್ಟು ಸಾಫ್ಟಾಗಿ ಬರುತ್ತೆ. ಮುಟ್ ನೋಡಿ, ಇಷ್ಟಾದರೆ ಈ ಥರ ಸಾಫ್ಟಾಗಿ ಕಲಿಸ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಈಗ ಇದನ್ನು ಒಂದು ten to fifteen minutes rest ಮಾಡೋದಕ್ಕೆ ಬಿಟ್ಬಿಡೋಣ. ಈಗ ಇದನ್ನು ನೀಟಾಗಿ ಕಲಿಸ್ಕೊಂಡಿದ್ದಾಗಿದೆ. ಎಷ್ಟು ಸಾಫ್ಟಾಗಿ ಬೆಳಗ್ತಿದೆ ನೋಡಿ. ಈಗ ಇದನ್ನು ಒಂದು ಫಿಫ್ಟೀನ್ ಮಿನಿಟ್ಸ್ ರೆಸ್ಟ್ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಈ ಥರ ಒಂದು ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು ಬೌಲಾದರೂ ಏನಾದರೂ ಹಾಕಿ ರೆಸ್ಟ್ ಮಾಡೋದಕ್ಕಿಟ್ರೆ ಇನ್ನೂ ಸಾಫ್ಟಾಗಿ ಬರುತ್ತೆ. ಆಮೇಲೆ ಹೋಳಿಗೆ ಮಾಡುವಾಗ ತೋರಿಸ್ತೀನಿ ನಾನು. ನೋಡಿ, ಈಗ ಇದು ಫಿಫ್ಟೀನ್ ಮಿನಿಟ್ಸ್ ಆಗಿದೆ. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂತ. ಈಗ ಸ್ವಲ್ಪ ಎಣ್ಣೆ ಡಿಪ್ ಮಾಡಿಕೊಂಡು ನೋಡಿ, ಈ ಸೈಜ್ ತಗೊಂಡಿದ್ದೀನಿ.
ಈ ಥರ ಮಾಡಿಕೊಂಡು ಇದಕ್ಕೆ ಉಂಡೆನ ಇಟ್ಟು
ಆ ಥರ ಮಾಡ್ತಾರಾ? ಹಾ? <laughs> ಚೆನ್ನಾಗಿರ್ತದೆ.
ಈ ಥರ ನೀಟಾಗಿ ಮಾಡಿಕೊಂಡು ಇದನ್ನು ನೀಟಾಗಿ ತಟ್ಕೊಳ್ಳೋಣ.
ಈಗ ತಟ್ಕೊಂಡದ್ದಾಯಿತು. ತವಾ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ತವಕ್ಕೆ ಒಂದೇ ಒಂದು ಸ್ಪೂನ್ ಆಯಿಲ್ ಹಾಕಿ ಅದನ್ನು ತಟ್ಟಿದ್ವಲ್ಲ ಹೋಳಿಗೆನ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಶೀಟ್ ಹಾಕೋಕ್ಕೆ ಹೋಗ್ಬೇಡಿ, ಶೀಟು ಹಾಕ್ಬಿಟ್ಟು ಎತ್ತಕ್ಕೆ ಹೋದರೆ ಸೀದೋಗ್ಬಿಡುತ್ತೆ. ಬಟರ್ ಪೇಪರ್ ಆದರೆ ಡೈರೆಕ್ಟ್ ಹಾಕ್ಬೋ ಹಾಕ್ಬಿಟ್ಟು ಎತ್ಬೋದು. ನೋಡಿ, ಇದು ಬೆನ್ ಬೇಯೋ ತನಕ ಏನೂ ಎತ್ತಕ್ಕೆ ಹೋಗ್ಬೇಡಿ, ಕಿತ್ತೋಗ್ಬಿಡುತ್ತೆ. ಅದು ಸ್ಟಿಕ್ಕಿ ಥರ ಒಂದು ಸ್ವಲ್ಪ ಅಂಟ್ಕೊಬಿಡ್ತು. ಸೊ ಈಗ ಅದನ್ನು ನೀಟಾಗಿ ಸುತ್ತ ಎಲ್ಲ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳಿ ಚೆನ್ನಾಗಿ, ಕೆಂಪು ಕೆಂಪಗೆ, ಜಾಸ್ತಿ ಸೀಸಬೇಡಿ. ಹಾಗೆ ಮತ್ತೊಂದು ಮಾಡ್ಕೊತಾ ಇದ್ದೀನಿ. ಮತ್ತು ಒಂದು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಮತ್ತು ತಟ್ಟಿರೋ ಹೋಳಿಗೆನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಅಷ್ಟೇ ಕೆಂಪುಗೆ ಸುತ್ತ ಫ್ರಂಟು ಬ್ಯಾಕ್ ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೊಳ್ಳಿ. ಕೊಬ್ಬರಿ ಹೋಳಿಗೆ ಆಗಿರೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬಂದಿತ್ತು ಮಾಡಿದಾಗ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕೆಂಪು ಕೆಂಪುಗೆ ಅಂತ. ನಾನು ಅರಿಶಿನನೂ ಜಾಸ್ತಿ ಯೂಸ್ ಮಾಡಿಲ್ಲ, ಅಷ್ಟೊಂದು ಬಳಸೋದಕ್ಕೆ ನಂಗೆ ಇಷ್ಟ ಆಗಲ್ಲ, ಅದಕ್ಕೆ ಸ್ವಲ್ಪನೇ ಹಾಕಿ ಮಾಡಿದ್ದೀನಿ. ನೋಡಿ, ಅದು ಮುರಿದಾಗಲೂ ಅಷ್ಟೇ ಅಷ್ಟೇ ಕ್ರಿಸ್ಪಿಯಾಗಿ ಇರುತ್ತೆ. ತುಪ್ಪ ಹಾಕ್ಕೊಂಡು ಕೂಡ ತಿನ್ಬೋದು, ಕೆಲವರು ಹಾಲು ಯೂಸ್ ಮಾಡ್ಕೊಂಡು ಕೂಡ ತಿಂತಾರೆ. ನೋಡಿ, ತಿಂದೆ ನಾನು, ಅಷ್ಟು ಸೂಪರಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ.